ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗಿರಿ. ಕುಷ್ಟಗಿ ನರಗುಂದ್ ಘಟಪ್ರಭಾ ನೂತನ ರೈಲ್ವೆ ಮಾರ್ಗ ಹೋರಾಟಕ್ಕೆ ಚಾಲನೆ. ಕುಷ್ಟಗಿ ನಗರದ ಶ್ರೀ ಬುತ್ತಿಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಕುಷ್ಟಗಿ ನರಗುಂದ್ ಘಟಪ್ರಭಾ ನೂತನ ರೈಲ್ವೆ ಮಾರ್ಗ ಹೋರಾಟ ಕುರಿತು ಶುಕ್ರವಾರ ಹಮ್ಮಿಕೊಂಡಿದ್ದ ಸಮಾಲೋಚನಾ ಸಭೆಯಲ್ಲಿ ಸಮಾನ ಮನಸ್ಕರರು ಸುದೀರ್ಘವಾಗಿ ಸಲಹೆ, ಸೂಚನೆ, ಒಮ್ಮತ ಅಭಿಪ್ರಾಯಗಳ ಮೂಲಕ ರೈಲ್ವೆ ಮಾರ್ಗ ಹೋರಾಟ ಸಮಿತಿ ರಚನೆಗೆ ಚಾಲನೆ ನೀಡಲಾಯಿತು. ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್, ನರಗುಂದ ರೈಲ್ವೆ ಮಾರ್ಗ ಹೋರಾಟ ಸಮಿತಿ ಪ್ರಮುಖರು, ಪುರಸಭೆ ಅಧ್ಯಕ್ಷರು, ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಪ್ರಮುಖರು ಉಪಸ್ಥಿತರಿದ್ದು ನೂತನ ರೈಲ್ವೆ ಮಾರ್ಗ ಹೋರಾಟದ ಚಾಲನೆಗೆ ಸಾಕ್ಷಿಯಾದರು. ರೈಲ್ವೆ ಹೋರಾಟ ಅಧ್ಯಕ್ಷರಾಗಿ ಶಾಸಕ ದೊಡ್ಡನಗೌಡ ಪಾಟೀಲ್, ಉಪಾಧ್ಯಕ್ಷರಾಗಿ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್, ಕಾಂಗ್ರೆಸ್ ಯುವ ಮುಖಂಡ ದೊಡ್ಡ ಬಸನಗೌಡ ಪಾಟೀಲ್ ಬಯ್ಯಾಪುರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆ ಮಹೇಶ್, ಖ್ಯಾತ ವೈದ್ಯ ಡಾಕ್ಟರ್ ಕೆ ಬಸವರಾಜ್, ಪ್ರಧಾನ ಕಾರ್ಯದರ್ಶಿಯಾಗಿ ವೀರೇಶ್ ಬಂಗಾರ್ ಶೆಟ್ಟರ್, ನಜೀರ್ ಸಾಬ್ ಮುಲಿಮನಿ, ಸಹ ಪ್ರಧಾನ ಕಾರ್ಯದರ್ಶಿಗಳಾಗಿ ಬಸವರಾಜ್ ಗಾಣಿಗೇರ್, ಮಾಧ್ಯಮ ಪ್ರತಿನಿಧಿಗಳಾಗಿ ನಾರಾಯಣರಾವ್ ಕುಲಕರ್ಣಿ, ಮಂಜುನಾಥ್ ಮಹಲಿಂಗಪುರ್ ಅವರನ್ನು ನೇಮಕ ಮಾಡಿ ಪ್ರಕಟಿಸಲಾಯಿತು. ಅದೇ ರೀತಿ ಸ್ಥಳೀಯ ಎಲ್ಲ ಸಂಘಟನೆಗಳ ಪ್ರಮುಖರು ಹಾಗೂ ತಾಲೂಕಿನ ಎಲ್ಲ ಹೋಬಳಿಗಳಿಂದ ಹೋರಾಟಗಾರರನ್ನು ಹೋರಾಟ ಸಮಿತಿಯಲ್ಲಿ ಸೇರಿಸಿಕೊಳ್ಳಲು ತೀರ್ಮಾನಿಸಲಾಯಿತು. ಈ ಮುನ್ನ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್, ಕೆ ಮಹೇಶ್, ವೀರೇಶ್ ಬಂಗಾರ್ ಶೆಟ್ಟರ್, ನಿವೃತ್ತ ಪ್ರಾಚಾರ್ಯ ಟಿ ಬಸವರಾಜ್, ಪುರಸಭೆ ಅಧ್ಯಕ್ಷ ಮಹಂತೇಶ್ ಕಲಭಾವಿ, ಸದಸ್ಯರಾದ ಕಲ್ಲೇಶ್ ತಾಳಾದ್, ವಸಂತ್ ಮೇಲಿನಮನಿ, ರೈತ ಹೋರಾಟಗಾರ ನಜೀರ್ ಸಾಬ್ ಮುಲಿಮನಿ, ಬಸವರಾಜ್ ಹಳ್ಳೂರ್, ಆರ್ ಟಿ ಸುಬಾನಿ ಸೇರಿದಂತೆ ನರಗುಂದ ರೈಲ್ವೆ ಮಾರ್ಗ ಹೋರಾಟ ಸಮಿತಿ ಪ್ರಮುಖರಾದ ಚನ್ನಬಸಪ್ಪ ನಂದಿ, ಜ್ಯೋತಿಬಾ ಕದಂ, ಮಾರುತಿ ಭೋಸ್ಲೆ, ಶಿವಯೋಗಿ ಬೆಂಡಿಗೇರಿ ಅವರು ಮಾತನಾಡಿದರು. ಈ ವೇಳೆ ಊರಿನ ಗಣ್ಯರಾದ ರವಿಕುಮಾರ್ ಹಿರೇಮಠ, ಮಹಂತಯ್ಯ ಹಿರೇಮಠ, ನಬೀಸಾಬ್ ಕುಷ್ಟಗಿ, ಎಸ್ ಎಚ್ ಹಿರೇಮಠ, ಬಸವರಾಜ್ ಕುದ್ರಿಮೋತಿ, ಶಿವಸಂಗಪ್ಪ ಬಿಜ್ಕಲ್, ವಜೀರ್ ಗೋನಾಳ್ ಸೇರಿದಂತೆ ಊರಿನ ಹಿರಿಯರು, ಯುವಕರು ಹಾಜರಿದ್ದರು.
ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದನ್ನು ಅವ್ರ ಕೂಡಿ ಚರ್ಚೆ ಮಾಡಿ ಮುಂದುವರಿಯೋಣ ಅಂತಕ್ಕಂಥದ್ದು ನನ್ನ ಅಭಿಲಾಷೆ. ಇದಕ್ಕೊಂದು ಸಮಿತಿ ರಚನೆ ಮಾಡಿ ಸಮಿತಿ ರಚನೆ ಮಾಡಿ ಆ ಸಮಿತಿಯ ಮೂಲಕ ಎಲ್ಲವೂ ಕೂಡ ಕಾರ್ಯ ಪ್ರಾರಂಭ ಆಗಲಿ. ಯಾಕಂದರೆ ಎಲ್ಲವೂ ಕೂಡ ಭಾಳ ಪಾರದರ್ಶಕವಾಗಿರ್ಬೇಕಾಗ್ತದೆ. ಆ ನಿಟ್ಟಿನೊಳಗಡೆ ಎಲ್ಲರೂ ಕೂಡ ಕರ್ಕೊಂಡು, ಈಗೇನು ನಮ್ಮ ಶರಣಪ್ಪ ಹೇಳ್ದಂಗೆ ಯಾವುದೇ ಪಕ್ಷ ಅಥವಾ ಜಾತಿ ಯಾವುದಕ್ಕೂ ಸೀಮಿತವಾಗದೆ ಇದು ಕುಷ್ಟಗಿಯ ಒಂದು ಅಭಿವೃದ್ಧಿ ಕೆಲಸ ಆಗಿರೋದ್ರಿಂದ ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಎಲ್ಲರೂ ಕೂಡ ಪಾಲ್ಗೊಳ್ಬೇಕೈತೆ. ಖಂಡಿತವಾಗಿ ಪಾಲ್ಗೊಂಡು ನಾನು ಕೂಡ ಇದರಲ್ಲಿ ತಮ್ಮ ಜೊತೆ ಯಾವತ್ತೂ ಕೂಡ ಇದ್ದು ಮನೆಗೆ ಸಮಿತಿ ಮಾಡಿ ಸಮಿತಿ ಮಾಡಿ ಯಾವ ರೀತಿ ಮಾಡ್ಬೇಕು ನೋಡಿ. ನಾನು ಒಂದು ಹೇಳ್ತೇನೆ, ಸಚಿವರು ಮತ್ತೊಮ್ಮೆ ನಾನು ಅವ್ರ ಟೈಮ್ ತೊಗೊಳ್ತೀವಿ. ಟೈಮ್ ತೊಗೊಂಡು ಅವ್ರ ಜೊತೆ ಮುಖಾಮುಖಿ ಚರ್ಚೆ ಮಾಡೋಣ, ಒಂದು ಹತ್ತು ಹದಿನೈದು ನಿಮಿಷ ಆಗಲಿ ಚರ್ಚೆ ಮಾಡಿ ಈ ರೀತಿ ಮಾಡ್ಬೇಕಂತ ಮಾಡಿ ಅದಕ್ಕೇನು ಉತ್ತರ ಬರುತ್ತೆ ಮುಂದೊಂದು ತೀರ್ಮಾನ ಮಾಡೋಣ. ಇದು ನನ್ನ ಅನಿಸಿಕೆ. ಅಲ್ಲಿ ನಾನಾ ಏನು ತರಾತುರಿಯಲ್ಲಿ ಚುನಾವಣೆಗಿಂತ ಮುಂಚೆ ಅದು ಬಿಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದರು ಅಂತಕ್ಕಂಥದ್ದನ್ನು ಹೇಳಿದರು. ಇಲ್ಲ, ಬಿಡಬೇಕು ಅಂತಕ್ಕಂಥದ್ದೇ ಇತ್ತದು. ಆದರೆ ಫಿಜಿಬಿಟಿ ಇದು ಆಗ್ತಾ ಇದೆಯಲ್ಲ ಅಂತಕ್ಕಂಥದ್ದನ್ನು ಇದನ್ನು ಮಾಡಿ ಅದು ವರದಿ ಕೊಡದೇ ಇರತಕ್ಕಂಥ ಪಕ್ಷದಲ್ಲಿ ಸ್ವಲ್ಪ ವಿಳಂಬ ಆಯಿತು. ಈಗಾಗಲೇ ಮಾರ್ಚ್ ಅಷ್ಟೊತ್ತಿಗೆ ಆ ರೈಲ್ವೆ ಬರ್ತದೆ ಅಂತಕ್ಕಂಥ ಭರವಸೆ ನಮ್ಮೆಲ್ಲರೂ ಕೂಡ ಇದೆ, ಖಂಡಿತವಾಗಿ ಬರ್ತದೆ, ಅದೇ ಪ್ರಶ್ನೆ ಇಲ್ಲ. ಆದರೆ ಇದ್ರ ಬಗ್ಗೆಯೂ ಕೂಡ ಹಿಂದೆನೂ ಕೂಡ ಹೋರಾಟ ಆಗಿತ್ತು ಅಂತಕ್ಕಂಥ ನೆನಪಿಸಲು ಭಾಳ ಸಂತೋಷ ಆಯಿತು. ನಾನು ಎರಡು ಗಂಟೆಗೆ ಅನಿವಾರ್ಯ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಅನಿವಾರ್ಯವಾಗಿ ತಮ್ಮೆಲ್ಲರೂ ಕೂಡ ಕುರಿತು ಮಾತನಾಡಿ ಹೋಗ್ತಕ್ಕಂಥದ್ದನ್ನು ತಮ್ಮ ಪರ್ಮಿಷನ್ ತೊಗೊಂಡು ಹೋಗ್ತೇನೆ ಅಂತಕ್ಕಂಥ ಮನವಿಯನ್ನು ಮಾಡಿಕೊಳ್ತಾ ತಾವು ಚರ್ಚೆ ಮಾಡಿ, ಈಗ ನರಗುಂದವರು ಕೂಡ ಬರ್ತಾರೆ ಅಂತಕ್ಕಂಥದ್ದನ್ನು ಹೇಳಿದರು. ಅವ್ರು ಕೂಡ ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು ಹೋರಾಟ. ತರಾತುರಿಯಲ್ಲಿ ಚುನಾವಣೆಗಿಂತ ಮುಂಚೆ ಅದು ಬಿಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿದರು ಅಂತಕ್ಕಂಥದ್ದನ್ನು ಹೇಳಿದರು. ಇಲ್ಲ, ಬಿಡಬೇಕು ಅಂತಕ್ಕಂಥದ್ದೇ ಇತ್ತದು. ಆದರೆ ಫಿಜಿಬಿಟಿ ಇದು ಆಗ್ತಾ ಇದೆಯಲ್ಲ ಅಂತಕ್ಕಂಥದ್ದನ್ನು ಇದನ್ನು ಮಾಡಿ ಅದು ವರದಿ ಕೊಡದೇ ಇರತಕ್ಕಂಥ ಪಕ್ಷದಲ್ಲಿ ಸ್ವಲ್ಪ ವಿಳಂಬ ಆಯಿತು. ಈಗಾಗಲೇ ಮಾರ್ಚ್ ಅಷ್ಟೊತ್ತಿಗೆ ಆ ರೈಲ್ವೆ ಬರ್ತದೆ ಅಂತಕ್ಕಂಥ ಭರವಸೆ ನಮ್ಮೆಲ್ಲರೂ ಕೂಡ ಇದೆ, ಖಂಡಿತವಾಗಿ ಬರ್ತದೆ, ಅದೇ ಪ್ರಶ್ನೆ ಇಲ್ಲ. ಆದರೆ ಇದ್ರ ಬಗ್ಗೆಯೂ ಕೂಡ ಹಿಂದೆನೂ ಕೂಡ ಹೋರಾಟ ಆಗಿತ್ತು ಅಂತಕ್ಕಂಥ ನೆನಪಿಸಲು ಭಾಳ ಸಂತೋಷ ಆಯಿತು. ನಾನು ಎರಡು ಗಂಟೆಗೆ ಅನಿವಾರ್ಯ ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿರೋದ್ರಿಂದ ಅನಿವಾರ್ಯವಾಗಿ ತಮ್ಮೆಲ್ಲರೂ ಕೂಡ ಕುರಿತು ಮಾತನಾಡಿ ಹೋಗ್ತಕ್ಕಂಥದ್ದನ್ನು ತಮ್ಮ ಪರ್ಮಿಷನ್ ತೊಗೊಂಡು ಹೋಗ್ತೇನೆ ಅಂತಕ್ಕಂಥ ಮನವಿಯನ್ನು ಮಾಡಿಕೊಳ್ತಾ ತಾವು ಚರ್ಚೆ ಮಾಡಿ, ಈಗ ನರಗುಂದವರು ಕೂಡ ಬರ್ತಾರೆ ಅಂತಕ್ಕಂಥದ್ದನ್ನು ಹೇಳಿದರು. ಅವ್ರು ಕೂಡ ಚರ್ಚೆ ಮಾಡಿ ಯಾವ ರೀತಿ ಮಾಡಬೇಕು.
ರೈಲ್ವೆ ಹೋರಾಟದ ಸಭೆ ಒಂದು ಪೂರ್ವ ಸಭೆಯನ್ನು ನಡೆದಿತ್ತು. ಮಗು ಹತ್ರ ಹಾಲು ಕೊಡ್ತಾಳ ತಾಯಿ ಅನ್ನೋದಕ್ಕೆ ಅನೇಕ ನಿದರ್ಶನಗಳದಾವ. ಹಿಂದೆ ಈ ಹತ್ತೊಂಬತ್ತು ತೊಂಬತ್ತಾರು ಹೇಳಿದರು ರವೀಂದ್ರ ಬಾಕ್ಳೆಯವರು ಅವರೆಲ್ಲರೂ. ಅದಿನ್ನೂ ನೆನಪೈತೆ, ರಾಯರೆಡ್ಡಿಯವರು ಸಂಸದರಾಗಿದ್ದರು, ದೇವೇಗೌಡರು ಅವಾಗ ಪ್ರಧಾನಮಂತ್ರಿಗಳಾಗಿದ್ದರು. ಅವಾಗ ಇದು ಸರ್ವೆಗೆ ಚಾಲನೆ ಸಿಕ್ತು. ಅದು ಯಾಕಂದ್ರೆ ಅದು ನಮ್ಮ ತಂದೆಯವರು ಎಮ್ ಎಲ್ ಎ ಇದ್ದರು, ರಾಯರೆಡ್ಡಿಯವರು ಅದನ್ನು ಕಳಿಸಿದ್ರು, ಅದು ಸರ್ವೇದ ರಿಪೋರ್ಟ್ ಒಂದು. ಹಿಂಗಾಗಿ ಅದು ನನಗೆ ಸ್ವಲ್ಪ ಸ್ವಲ್ಪ ಮಾಹಿತಿ ಐತೆ. ಅದು ತೊಂಬತ್ತಾರು ದೇವೇಗೌಡರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಇದಕ್ಕೆ ಸರ್ವೆಗೆ ಚಾಲನೆ ಸಿಕ್ಕಿತ್ತು. ಅದ ನಂತರ ಅದು ಈಗ ಸುಮಾರು ಮೂವತ್ತು ವರ್ಷದ ಅವಧಿ ನಂತರ ಈಗ ಅದು ಒಂದು ಹಂತಕ್ಕೆ ಬಂದು ನಿಂತೈತೆ. ಇನ್ನೂ ರೈಲ್ವೆ ಸ್ಟೇಷನ್ ಆಗೈತೆ, ಹಳಿ ಬಂದವು, ಆಗಲೇ ಒಮ್ಮೆ ಟ್ರೈಲ್ನು ಬಂದೋಗೈತೆ ಇಂಜನ್. ಅದ್ರ ಮಾರ್ಚ್ ಆಸ್ಪಾಸ್ ಅದು ಆಗ್ಬೋದು ಅನ್ನೋ ಒಂದು ನಿರೀಕ್ಷೆಯನ್ನು ಎಲ್ಲರೂ ಇಟ್ಕೊಂಡಿದ್ವಿ. ಮಾನ್ಯ ಶಾಸಕರು ಕೂಡ ಅದರ ಬಗ್ಗೆ ಮೊನ್ನೆ ರೈಲ್ವೆ ಸಚಿವರು ಬಂದಾಗ ಅದ್ರ ಬಗ್ಗೆ ಹೆಚ್ಚಿನ ಒಂದು ಒತ್ತಡವನ್ನು ಕೂಡ ಹಾಕಿದ್ದಾರೆ. ಇನ್ನು ಕುಷ್ಟಗಿ ನಮ್ಮ ಇತಿಹಾಸದಲ್ಲಿ ಏನೇ ತಗೊಂಡ್ರು ಹೋರಾಟ ಮಾಡಿ ಮಾಡಿ ತಗೊಂಡಿರ್ತಕ್ಕಂಥವು ಭಾಳಷ್ಟು ನಿದರ್ಶನಗಳದು. ಈ ಹೈವೇ ಆಗೋ ಮುಂದೆ ಫ್ಲೈಓವರ್ ಆಯಿತು, ಫ್ಲೈಓವರ್ ಆಗಿದ್ದಿಲ್ಲ. ಅವಾಗೂ ಎಲ್ಲ ಸಮಾನ ಮನಸ್ಕರು, ಯಾವುದೇ ಜಾತಿ ಮತ ಭೇದ ಇಲ್ದನ ಒಟ್ಟುಗೂಡಿ ಆ ಟೆಂಗುಂಟಿ ಸರ್ಕಲ್ಲು ಮತ್ತು ಸಿನ್ನೂರು ಸರ್ಕಲ್ನ ಒಂದು ಫ್ಲೈಓವರ್ ಬೇಕಾರಪ್ಪ ಅಂದ್ರೆ ಹೋರಾಟ ಒಂದು ಮಾಡಿದ ಮೇಲೆ ಆಯಿತು. ಇನ್ನು ಮತ್ತು ಕೃಷ್ಣ ಬಿ ಸ್ಕೀಮ್, ಅದು ಕೂಡ ಎಲ್ಲ ಹಿರಿಯರ ನೇತೃತ್ವ ಮತ್ತು ಮಠಾಧೀಶರ ನೇತೃತ್ವದಲ್ಲಿ ಆಗಿನ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿಗಳಿದ್ದಾಗ ಮನೆ ದೊಡ್ಡನಗೌಡ ಪಾಟೀಲ್ ಇರ್ಬೋದು, ಆಗಿನ ಶಾಸಕರು, ಮಾಜಿ ಶಾಸಕರು ಅಷ್ಟರು ಕೂಡ್ಕೊಂಡು ಕೂಡ್ಕೊಂಡು ಮುಖ್ಯಮಂತ್ರಿಯವರು ಒಂದು ಮನವಿ ಕೊಟ್ಟಾಗ ಅದಕ್ಕೂ ಕೂಡ ಚಾಲನೆ ಸಿಕ್ಕು. ಈಗಾಗಲೇ ಕೆರೆ ತುಂಬಿಸೋ ಯೋಜನೆಗಳು ಚಾಲನೆ ಆಗ್ಯಾವ. ಇನ್ನು ಅನೇಕ ನಿದರ್ಶನಗಳದಾವು. ಅದಕ್ಕೆ ನಾವು ಒಂದು ಯಾವುದೇ ಜಾತಿ ಮತ ಪಕ್ಷ ಎಲ್ಲವನ್ನೂ ಬದಿಗೊತ್ತಿ ನಾವೆಲ್ಲರೂ ಕುಷ್ಟಗಿಯ ನಾಗರಿಕರು, ಕುಷ್ಟಗಿ ತಾಲೂಕಿನ ಒಂದು ಅಭಿವೃದ್ಧಿಗೆ ಒಂದು ಹೋರಾಟ ಮಾಡಿದ್ರಪ್ಪ ಅಂದ್ರೆ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕ ಸಿಗುತ್ತಾ ಅನ್ನೋದಕ್ಕೆ ಅನೇಕ ನಿದರ್ಶನಗಳದಾವು. ಅದೇ ರೀತಿ ಈ ಇದು ಈ ಹೋರಾಟನೂ ಕೂಡ ಏನು ಕುಷ್ಟಗಿ ನರಗುಂದ್ ಘಟಪ್ರಭಾ ಈ ಇದು ರೈಲ್ವೆ ಆತಂದ್ರಪ್ಪ ಅಂದ್ರೆ ಭಾಳಷ್ಟು ಸಂಪರ್ಕಕ್ಕೆ ಈಗ ಮೊಬೈಲ್ ಆಗ್ಯಾವು, ಜನರ ಸಂಪರ್ಕ ಮಾತಾಡಕ. ಆದ್ರೆ ಸರಕು ಮತ್ತು ಜನರು ಪ್ರಯಾಣ ಮಾಡೋದಕ್ಕೆ ರೈಲ್ವೆ ಒಂದು ಒಳ್ಳೆ ಒಳ್ಳೆ ಸಂಪರ್ಕ. ಈಗ ಕೊಪ್ಪಳ ಗಿಪ್ಪಳ ಮಾರ್ಕೆಟ್ ನೋಡಿದ್ರಪ್ಪ ಅಂದ್ರೆ ಅಲ್ಲೇ ಮಂದಿ ಅಡ್ಡಾಡೋದಕ್ಕಿಂತ ಗೂಡ್ಸ್ ಗಾಡಿನ ಭಾಳ ಅಡ್ಡಾಡ್ತಾವ. ಅಲ್ಲೇ ಗೂಡ್ಸ್ ಗಾಡಿನ ಭಾಳ ಅಡ್ಡಾಡ್ತಾವೆ. ಇಲ್ಲಿಂದ ಮೆಕ್ಕೆಜೋಳ ಇರ್ಬೋದು, ಗ್ರನೈಟ್ ಇರ್ಬೋದು, ಅನ್ನು ಮೈ ಮ್ಯಾಂಗ್ನೀಸ್ ಇರ್ಬೋದು, ಎಲ್ಲ ಎಲ್ಲ ಕೂಡ ರೈಲ್ವೆ ಇದರಲ್ಲಿ ಹೋಗ್ತಕ್ಕಂಥದ್ದು ನೋಡಿವಿ. ಅದು ಆಯ್ತಂದ್ರಪ್ಪ ಅಂದ್ರೆ ಒಂದು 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 ದೊಡ್ಡ ಜಂಕ್ಷನ್ ಆಗುತ್ತೆ ಇಲ್ಲಿ, ದೊಡ್ಡ ಜಂಕ್ಷನ್ ಆಗುತ್ತೆ. ಏನು ನಮ್ಮ ಮಂಜಣ್ಣ ಮಾತಾಡ್ತಿದ್ದ ಮೊನ್ನೆ, ಗುಂತಗಲ್ಲು ಹೆಂಗೈತೆ ಹಂಗತೆ ಆಗತ್ತೆ ಇದು ಅಂತೇಳಿ. ಯಾಕಂದ್ರಪ್ಪ ಅಂದ್ರೆ ಇದು ಒಂದು ಆತಂದ್ರಪ್ಪ ಅಂದ್ರೆ ಇನ್ನೊಂದು ಗಂಗಾವತಿ ಆಲ್ಮಟ್ಟಿ ಒಂದು ಏನೋ ಸರ್ವೆ ನಡೆದೈತೆ, ದೊಡ್ಡ ಜಂಕ್ಷನ್ ಆಗುತ್ತೆ. ಅದಕ್ಕೆ ನಾವೆಲ್ಲರೂ ಕೂಡ ನಮ್ಮ ಮನೆ ಕೆಲಸ ಯಾವ ರೀತಿ ಏನಾರ ಒಂದು ತಗೋಬೇಕಾರಪ್ಪ ಅಂದ್ರೆ ಹೊಸ ಮನೆ ಕಟ್ಬೇಕಾರ ಇರಲಿ, ಹೊಲ ಹೊಲ ಖರೀದಿ ಮಾಡ್ಬೇಕಾರ ಇರಲಿ, ಏನಾರ ಮಾಡ್ಬೇಕಾರಪ್ಪ ಅಂದ್ರೆ ಯಾವ ರೀತಿ ನಾವು ಒಕ್ಕಟ್ಟಾಗಿ ಮನ್ಯಾಗ ಅಷ್ಟರು ಕೂಡಿ ಮಾಡ್ತೀವಿ. ಈ ಹೋರಾಟಕ್ಕೆ ಎಲ್ಲರೂ ಮನೆ ಕೆಲಸನ ತಿಳ್ಕೊಂಡು ಎಲ್ಲರೂ ಹೋರಾಟ ಮಾಡಿದ್ರಪ್ಪ ಅಂದ್ರೆ ಇದು ಖಂಡಿತ ಆಗುತ್ತಾ ಅನ್ನೋ ಒಂದು ಆಶಾಭಾವನವನ್ನು ಹೊಂದಿ ಈ ಹೋರಾಟಕ್ಕೆ ನಾ ತಂದೆಯವರಾಗಲಿ ನಾವಾಗಲಿ ಯಾವುದಕ್ಕೂ ಕೂಡ ನಿಮ್ಮ ಜೊತೆಗೆ ಸದಾ ಇರ್ತೀವಿ ಅಂತ ಒಂದು ಹೇಳಿ ಮಾತು.
ಅಂತ ಹೇಳಿ ಒಂದು ಮನವಿ ಕೂಡ ಬರೆದ್ವಿ. ಅದು ಬರೆದ ನಂತರ ಸೋಮಣ್ಣವರು ನಮ್ಮ ರೈಲ್ವೆ ಖಾತೆ ರಾಜ್ಯ ಸಚಿವರು ಇಲ್ಲಿ ಬರ್ತಾರೆ ಅನ್ನೋದು, ಕೊಪ್ಪಳಕ್ಕೆ ಬರ್ತಾರೆ ಅನ್ನೋದು ಸುದ್ದಿ ಗೊತ್ತಾಯಿತು. ಹೀಗಾಗಿ ಅವ್ರಿಗೂ ಒಂದು ಒಂದು ಲೆಟರ್ ಮಾಡಿಬಿಡೋಣ, ಅವತ್ತೇ ರಾಜಶೇಖರ್ನ ಮತ್ತು ಸೋಮಣ್ಣವ್ರನ್ನ ಭೇಟಿ ಆಗಿಬಿಡೋಣ ಅಂತ ಹೇಳಿ ಒಂದು ಮನವಿಯನ್ನು ರೆಡಿ ಮಾಡ್ಕೊಂಡು ನಾಲ್ಕು ಮಂದಿ ನಾವು ಮೇಲ್ಸೇತುವೆ ಉದ್ಘಾಟನೆ ಇತ್ತು, ಅಲ್ಲಿ ಶಾಸಕರು ಇದ್ದರು. ಅವ್ರಿಗೆ ನಾವು ವಿನಂತಿ ಮಾಡಿದ್ವಿ, ಹಿಂಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದ್ವಿ, ಇಲ್ಲ ನಿಮ್ಗೆ ಅಲ್ಲಿ ಸ್ಟೇಷನ್ ಹತ್ರ ಪ್ರೈವೇಟಾಗಿ ಭೇಟಿ ಮಾಡ್ತೀನಿ ಅಂತಂದ್ರು ಅವರು. ಆ ನಾವು ಸ್ವಲ್ಪ ಅವಸರ ಮಾಡಿದ್ವಿ, ಮಾಡಿ ರೈಲ್ವೆ ಸಚಿವರಿಗೆ ಒಂದು ಮನವಿ ಕೊಟ್ಟಿವಿ. ಅಲ್ಲಿ ಶಾಸಕರು ಕೂಡ ನಮ್ಗೆ ಸಹಕಾರ ಮಾಡಿದ್ರು. ಜೊತೆಗೆ ಡಾಕ್ಟರ್ ಬಸವರಾಜ್ ಅವ್ರಿಗೆ ಹೇಳಿದ್ವಿ, ಅವರು ಕೂಡ ಸಹಕಾರದಿಂದ ನಾವು ಒಂದೆರಡು ಮಾತು ಮಾತಾಡಿದವರು ಸೋಮಣ್ಣ ಅವ್ರ ಜೊತೆಗೆ. ಏ ಏನಪ್ಪ ಎಲ್ಲಾನು ಕುಷ್ಟಿನ ಕೇಳ್ತಿರಲ್ಲ ಕುಷ್ಟಿನ ಕೇಳ್ತಿರಲ್ಲ ಅಂದ್ರು. ಇಲ್ಲ ಸರ್, ಅಲ್ಲಿ ಆಗಲೇ ನರಗುಂದ ಶುರು ಮಾಡ್ಯಾರ, ಹಿಂಗಾಗಿ ನಾವು ಶುರು ಮಾಡೋಣಂತೆ ಮಾಡಿದ್ದೀವಿ. ದಯವಿಟ್ಟು ಸ್ಟೇಷನ್ನು ಶುರು ಆಗಲಿ, ಆದಷ್ಟು ಬೇಗ ಕುಷ್ಟಗಿ ರೈಲ್ವೆ ಸ್ಟೇಷನ್ನು ಶುರು ಆಗಲಿ. ಜೊತೆಗೆ ನಮಗೇನು ಕುಷ್ಟಗಿ ನರಗುಂದ ಇದು ಹೊಸ ಮಾರ್ಗನೇ ಇದು ಇದು ಯಾಕಂದ್ರೆ ಇದ್ರ ಇದರ ಪ್ರಯೋಜನ ಪಡ್ತಕ್ಕಂಥವ್ರು ಗಜೇಂದ್ರಗಡದವರು, ರೋಣದವರು, ಮುಂದೆ ಬೆಳವಣಿಗೆ, ಯಾವಗಲ್ಲು, ನರಗುಂದ, ಮುಂದೆ ಅದು ಸವದತ್ತಿ, ಮುಂದೆ ಘಟಪ್ರಭಾ. ಈ ಕಡೆ ಭಾಗದ ಜನ ಸಾಕಷ್ಟು ಜನ ಸವದತ್ತಿ ಎಲ್ಲಮ್ಮನ ಭಕ್ತರಿದ್ದಾರೆ, ಅವರಿಗೆಲ್ಲ ಈ ರೈಲ್ವೆಯಿಂದ ಅನುಕೂಲ ಆಗ್ತದೆ. ಮತ್ತೆ ಇಲ್ಲಿ ನಮ್ಮ ಬೆಳೆಗಳಿಗೆ ರೈತರಿಗೆ ಅನುಕೂಲ ಆಗ್ತದೆ. ಕೆಲವೊಂದು ಸಾಕಷ್ಟು ನಮ್ಮಲ್ಲಿ ತೋಟಗಾರಿಕೆ ಬೆಳೆಗಳಿದಾವೆ. ಜೊತೆಗೆ ಇತರೆ ರೈತರು ಬಸವರಾಜ್ ಹಳ್ಳೂರವರು ದಯವಿಟ್ಟು ಮುಂದೆ ಬನ್ನಿ.
ಅವರೆಲ್ಲ ಸೇರಿದ್ದು ಇಲ್ಲೇ. ಈ ರೀತಿ ಮೊದಲ ಮೀಟಿಂಗ್ ಸೇರಿದಾಗ ಇನ್ನೊಂದು ಸಭೆಯನ್ನು ಕರೀರಿ, ಎಲ್ಲರ ಅಭಿಪ್ರಾಯನ ಕೇಳ್ರಿ, ಆ ಸಭೆಯಲ್ಲಿ ಎಲ್ಲರನ್ನ ಒಂದು ಸಮಿತಿಯನ್ನು ಮಾಡಬೇಕು ಅಂತಕ್ಕಂಥ ಉದ್ದೇಶ ಹೊಂದಿರಿ ಅಂತ. ಹಾಗಾಗಿ ನೀವೆಲ್ಲರೂ ಬಂದಿದ್ದೀರಿ, ಆ ಸಭೆಯನ್ನು ಮಾಡೋದಕ್ಕೆ ಎಲ್ಲರೂ ಸಹಕಾರ ನೀಡಬೇಕು ಅಂಥೇಳಿ ಸಮಿತಿಯ ಪರವಾಗಿ ಎಲ್ಲರಲ್ಲಿ.
ಒಂದು ವೇಳೆ ಬಂದಿದ್ರೆ ಫ್ಲೈಓವರ್ ಆಗ್ತಿದ್ದಿಲ್ಲ, ರಾಜಕೀಯ ಬರಲಿಲ್ಲ. ಒಂದು ವೇಳೆ ಅದು ಬಂದಿತ್ತಂದ್ರೆ ಕೆರೆ ಆಗ್ತಿರ್ಲಿಲ್ಲ. ಹಿಂಗೆ ಏನು ಇಲ್ಲಿ ಹೋರಾಟ ಮ ಏನು ಮನಸ್ಸು ಮಾಡೋಂಥ ಮನಸ್ಸುಗಳೇನದಾವಲ್ಲ, ಇಲ್ಲೇ ನಾವು ಸುಮ್ಮನೆ ಈಗ ನೋಡು ಅವ್ರು ಇವ ಅವ್ರದ್ದು ಎಳೆ ವಯಸ್ಸು, ಇದರ ಎಷ್ಟು ನಮ್ಮ ಹಿರಿಯರದಾರ ನನಗೊಂದಿದ್ದವ್ರು ಇಲ್ಲಿಗೆ ಬಂದು ನಮಗ ಒಂದು ಸಲಹೆ ಸೂಚನೆ ಕೊಟ್ಟು ನಮಗೊಂದು ಫೋನ್ ಮೂಲಕ ಇವತ್ತು ಇವತ್ತೆಲ್ಲರನ್ನೂ ಇವತ್ತು ಇವತ್ತು ಈ ಥರ ನಾವು ಕಲ್ತಿದ್ದೀವಿ ಅಂದರೆ ಇವತ್ತು ಕಾರಣಭೂತರು ಅವರು ನರಗುಂದರು. ನಾವು ಅವ್ರಿಗೊಂದು ಧೈರ್ಯ ಕೊಡೋಣ, ಅವ್ರಿಗೊಂದು ಪ್ರಮಾಣ ಮಾಡೋಣ, ಅವ್ರಿಗೊಂದು ಸಂದೇಶ ಕೊಡೋಣ. ಅದು ಬೇಕಾದ್ದಾಗಲಿ ಬೇಕಾದ್ದಾಗಲಿ ನಿಮ್ಮ ಕೂಗು ಸ್ಟಾರ್ಟ್ ಆಗ್ತೈತೆ ಅಂದ್ರೆ ನಿಮ್ಮ ಕೂಗಿನ ಜೊತೆಗೆ ನಮ್ಮದು ಒಂದು ಕೂಗಿಲ್ಲಿ ಸ್ಟಾರ್ಟ್ ಆಗ್ತೈತೆ. ನಮ್ಮ ಧೈರ್ಯ ಯಾವಾಗಲೂ ನಿಮ್ಮಿಂದ ಇರ್ತೈತೆ, ನಿಮ್ಮ ಜೊತೆಗೆ ನಾವು ಸರಪಳಿಯಾಗಿರ್ತೀವಿ ಅಂತೇಳಿ ಅವ್ರಿಗೊಂದು ಮಾತು ಕೊಡೋಣ.
ನಾವು ಜನರು ಮಾತಾಡ್ಕೊತ ಇದ್ದೀವಿ. ಕಡೆಗೆ ಏಳನೇ ತಿಂಗಳದೊಳಗೆ ನಮ್ಮೆಲ್ಲ ಒಂದಿಷ್ಟು ಮಂದಿಗೆ ಏನು ನೀವು ಸಭೆ ಸೇರಿಸಿರಲ್ಲ, ಹಂಗೆ ಸಭೆ ಸೇರಿಸಿ ನಮ್ಮ ಗುರು ಹಿರಿಯರ ಮೂಲಕ ವಿಷಯವನ್ನು ಪ್ರಸ್ತಾಪನೆ ಮಾಡಿದ್ವಿ. ಹಿಂಗೆ ಕುಷ್ಟಗಿಲಿಂದ ನಾವು ಯಲ್ಲಮ್ಮಗುಡ್ಡ ಮಾರ್ಗವಾಗಿ ಘಟಪ್ರಭಾಕ್ಕೆ ರೈಲ್ವೆ ಮಾರ್ಗ ಆದ್ರೆ ಏನೆಲ್ಲ ಲಾಭ ಆಗ್ತೈತೆ ಅನ್ನೋದು ಈಗೆಲ್ಲ ಹೇಳಿದ್ರಲ್ಲ, ಹಿಂಗೆಲ್ಲ ಆಲೋಚನೆ ಮಾಡಿದಾಗ ಅದಕ್ಕೆ ಕೆಲವೊಂದಿಷ್ಟು ಮಂದಿ ನಮಗೆ ಭಾಳ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ನಾವು ಅಭಿಪ್ರಾಯ ವ್ಯಕ್ತಪಡಿಸಿದಾಗ ನಾವು ಇದನ್ನು ಪಾ ಮಾ ಪೂರ್ವದಲ್ಲಿ ನಮ್ಮ ಭಾಗಕ್ಕೆ ಬರ್ತಕ್ಕಂಥ ಎಲ್ಲ ಎಂ ಪಿಗಳನ್ನು ಭೇಟಿ ಆಗಬೇಕು ಅಂಥೇಳಿ ನಮ್ಮೆಲ್ಲ ಗುರು ಹಿರಿಯರನ್ನ ಕರ್ಕೊಂಡು ಅವ್ರ ಕಡೆ ಹೋಗಿ ನಾಲ್ಕು ನಾಲ್ಕು ಸಲ ಭೇಟಿಗೆ ಇಲ್ಲ, ನಮ್ಮ ಕುಷ್ಟಗಿಲಿಂದ ಇದಕ್ಕೆ ಘಟಪ್ರಭಾದವ್ರಿಗೆ ರೈಲ್ವೆ ಮಾರ್ಗ ಬೇಕು ಅಂಥೇಳಿ ಎಲ್ಲ ಎಂ ಪಿಗಳನ್ನ ಭೇಟಿ ಭೇಟಿಯಾಗಿ ಅವ್ರವ್ರ ಮನವಿಗಳನ್ನು ಅರ್ಪಿಸಿ ಕೇಂದ್ರ ಸಚಿವರಾಗಂಥ ವಿ ಸೋಮಣ್ಣವ್ರಿಗೆ ಅವರು ಕೂಡ ಭೇಟಿಯಾಗಿದ್ದೀವಿ. ನಮ್ಮ ಗದ್ದಿಗೌಡರಿಗೆ, ಶೆಟ್ಟರ್ಗೆ, ಕೊಪ್ಪಳ ರಾಜಶೇಖರ್ ಹಿಟ್ನಾಳ್ ಅವ್ರಿಗೆ ಹಿಂಗೆಲ್ಲರನ್ನೂ ಭೇಟಿಯಾಗಿ ಮನವಿ ಸಲ್ಲಿಸಿದ್ವಿ. ಸಲ್ಲಿಸಿಂದ ಮತ್ತೆ ಸಭೆ ಸೇರಿ ನಾವೆಲ್ಲರೂ ಕೂಡಿ ಒಂದು ತೀರ್ಮಾನ ತೊಗೊಂಡ್ವಿ. ತಗೊಂಡಿಂದ ನಾವೊಂದು ಕಮಿಟಿ ಮಾಡೋಣ ಅಂಥೇಳಿ ವಿಚಾರ ಮಾಡಿದ್ವಿ. ಕಮಿಟಿ ಮಾಡಿಕೊಂಡು ಮುಂದಿನ ಹೋರಾಟವನ್ನು ಪ್ರಾರಂಭ ಮಾಡ್ಬೇಕನ್ನೋಲಾಗ ನಮ್ಮ ಕುಷ್ಟಗಿಯವರು ಒಂದು ಫೋ ಫೋನ್ ಮಾಡಿದರು. ಇಲ್ಲ, ನೀವು ನರಗುಂದವ್ರು ಏನೋ ಹೋರಾಟ ಮಾಡಾಕತ್ತೀರಂತ ಈ ಮಾರ್ಗದ, ಅದಕ್ಕೆ ನಾವು ನಿಮ್ಗೆ ಬ ಬೆಂಬಲ ಐತಿ ಅಂಥೇಳಿ ಒಂದು ಫೋನ್ಯಾಗ ಮಾತಾಡಿದ್ರು. ಇಲ್ರಪ್ಪ, ಇಂಥ ದಿವಸ ಸಭೆ ಐತಿ ಬರ್ರಿ ಅಂತ ಅವ್ರು ಕರೆ ಕೊಟ್ಟಿದ್ವಿ. ಆ ಸಭೆ ಒಳಗೆ ಬಂದ ತಮ್ಗೆ ಅಭಿಪ್ರಾಯಗಳಂತ ಭಾಳ ಸಂತೋಷ ಆಯ್ತು. ಯಾಕಂದ್ರೆ ನಮ್ಮಲ್ಲಿಂದ ಪ್ರಾರಂಭ ಆಗಿತ್ತು, ನಾವು ಎಲ್ಲರ ಕಡೆನೂ ಹೋಗಿ ಸಂಚಾರ ಮಾಡಿ ಸಂಘಟನೆ ಮಾಡಬೇಕಾಗಿತ್ತು. ಭಾಳ ದೇವ್ರು ತಾವಲ್ಲೇ ಕೂಡಿಸಿಕೊಟ್ಟು ಅಂತಕ್ಕ ಅಭಿಪ್ರಾಯ ಬಂತು. ಭಾಳ ಇವತ್ತು ನಮ್ಗೆ ಸಂತೋಷ ಆಯ್ತು. ಆ ದೃಷ್ಟಿ ಒಳಗೆ ಮುಂದಿನ ನೀವೆಲ್ಲ ಗುರು ಹಿರಿಯರು ಬೆಂಬಲದಿಂದ ಮುಂದೆ ಹೋರಾಟ ಇನ್ನೂ ಹೆಚ್ಚು ಹೆಚ್ಚಾಗಿ ಇದನ್ನು ಮಾಡೋಣ. ನಾವು ಕೂಡ ಏನು ಅಗತ್ಯ ಐತಿ ಅದಕ್ಕೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಇನ್ನೂ ಹೋರಾಟ ಯಶಸ್ವಿಗೊಳಿಸೋ ರೀತಿ ಒಳಗೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಏನಾದರೂ ತಪ್ಪುಗಳಾಗಿದ್ದು ಕ್ಷಮೆ ಮಾಡಲಿ ಅಂತ ಹೇಳಿ ನನ್ನ ಮಾತನ್ನು.
ಇಂದನೂ ಆಗೈತಿ. ಹೀಗಾಗಿ ಈಗ ರೋಣ, ಗಜೇಂದ್ರಗಡ, ಆಮೇಲೆ ಎಲ್ಲ ನರಗುಂದ ಆತು, ಆಮೇಲೆ ಇದು ಮುನವಳ್ಳಿ, ಆಮೇಲೆ ಗೋಕಾಕ್, ಯರಗಟ್ಟಿ, ಘಟಪ್ರಭಾ, ಈ ರೀತಿಯಾಗಿ ನಮ್ಗೆ ಎಲ್ಲ ಸಮಿತಿಗಳ ರಚನೆ ಆದವು ಅಂದ್ರೆ ಎಲ್ಲ ಎಮ್ ಎಲ್ ಎಗಳನ್ನು ಮತ್ತು ಎಲ್ಲ ಎಂ ಪಿಗಳನ್ನು ನಾವು ಸಂಪರ್ಕ ಮಾಡಿ ಇದನ್ನು ಮುಂದುವರ್ಸ್ಕೊಂಡು ಹೊಳ್ಳಿ ಈ ಸಲ ಇದಕ್ಕೆ ಯಶಸ್ವಿ ತರಲೇಬೇಕು ಅನ್ನುವಂಥ ಮೂಲ ಉದ್ದೇಶ ಇಟ್ಟುಕೊಂಡೇ ನಾವು ಈ ಹೋರಾಟ ಪ್ರಾರಂಭ ಮಾಡೀವಿ. ಯಾವುದೇ ಕಾರಣಕ್ಕೂ ಇದು ನಿಲ್ಲಬಾರ್ದು ಈ ಹೋರಾಟ. ಈಗ ಹೀಗಾಗಿ ಎಲ್ಲರೂ ನೀವು ನಾವು ಎಲ್ಲರೂ ಕೂಡ ಒಂದಾದ್ರೆ ಇದನ್ನು ನಾವು ಯಶಸ್ವಿಗೊಳಿಸ್ಬೋದು ಅಂತೇಳಿ ನನ್ನ ಮಾತು.
ನಿವೃತ್ತಿ ಡ್ಯೂಟಿ ಮಾಡ್ತಾ ಇರುವಾಗಲೇ ಈ ಮಾರ್ಗವನ್ನು ರಚನೆ ಮಾಡಿರಿ ಅಂತೇಳಿ ಶಾಸಕರಿಗೆ, ಹಲವು ಶಾಸಕರಿಗೆ ಹಾಗೂ ಮಠಾಧಿಪತಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡಿಕೊಂಡ್ವಿ. ಆದರೂ ಅದು ಸಾಧ್ಯ ಆಗಲೇ ಇಲ್ಲ. ಆದರೆ ನಿವೃತ್ತಿ ಆದ ಮೇಲೆ ನಮ್ಮನ್ನು ಕೇಳೋರು ಯಾರೂ ಇಲ್ಲ, ನಾವೇ ನಿಂತು ಹೋರಾಟ ಮಾಡೋಣ ಅಂತ ಹೇಳಿ ನಾವು ಚೆನ್ನು ಅವರಿಗೆ ಹಾಗೂ ಕೆಲವೊಂದು ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ವಿನಂತಿ ಮಾಡಿಕೊಂಡು ಈ ಹೋರಾಟವನ್ನು ನಾವು ಮೊದಲು ಪ್ರಾರಂಭ ಮಾಡಿದ್ವಿ. ಈ ಪ್ರಾರಂಭ ಮಾಡಿದಾಗ ಎಷ್ಟೋ ಜನ ನಮಗೆ ಅವಹೇಳನ ಮಾಡಿದರು, ಏ ಎಲ್ಲಿ ಆಗತ್ತೆ ಇದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮು, ಇವರೆಲ್ಲಿ ಓಡಾಡ್ತಾರೆ, ಏನು ಮಾಡ್ತಾರೆ ಅಂತೇಳಿ. ಆದರೂ ಕೂಡ ಏನೋ ಒಂದು ದೈವ ಭಕ್ತಿ ಇಟ್ಟುಕೊಂಡು ನಾವು ಜಗದೀಶ್ ಶೆಟ್ಟರ್ ಅವರನ್ನು, ಆಮೇಲೆ ಪ್ರಹ್ಲಾದ್ ಜೋಶಿ ಅವರನ್ನು, ಹಾಗೂ ಬ- ಬಸವರಾಜ ಬೊಮ್ಮಾಯಿ ಅವರನ್ನು, ಹಿಟ್ನಾಳ್ ಅವರನ್ನು, ಎಲ್ಲ ನಾಲ್ಕು ಜನ ಎಂ ಪಿಗಳನ್ನು ಭೇಟಿಯಾಗಿ ನಮ್ಮ ಮನವಿಯನ್ನು ನಾವು ಅವರಿಗೆ ಅರ್ಪಿಸಿದ್ವಿ. ಆಗ ನಮಗೆ ಪ್ರಹ್ಲಾದ್ ಜೋಶಿ ಅವರು ಒಂದು ಮಾತು ಹೇಳಿದರು, ನೋಡ್ರಿಪ್ಪ, ನಾವು ಹೆಡ್ ಮಾಸ್ಟರು, ಶಿಕ್ಷಕರ ಕೊರತೆ ಏನೈತೆ ಅಂತೇಳಿ ಶಿಕ್ಷಕರು ನಮಗೆ ಹೇಳಿದಾಗ ನಾವು ನಿಮಗೆ ಉತ್ತರ ಕೊಡ್ತಾ ಇದ್ದೇವೆ. ಆದ ಕಾರಣ ನಿಮ್ಮ ಭಾಗದ ಎಂ ಪಿಯವರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಅವರಿಂದ ನೀವು ಒತ್ತಾಯ ತಂದದ್ದಾದರೆ ಆ ಕೆಲಸವನ್ನು ನಾವು ಮಾಡಿ ಕೊಡ್ತಾ ಇದ್ದೇವೆ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ಅವರು ನಮಗೆ ಹೇಳಿದ್ರಲ್ಲ, ಅದೇ ನಮಗೆ ಒಂದು ದೊಡ್ಡ ಶಕ್ತಿಯಾಗಿ ಪರಿಗಣಿಸಿ.
ಚರ್ಚಿಸಿ ಈ ಒಂದು ಪ್ರಮುಖರ ಪಟ್ಟಿಯನ್ನು ಇಲ್ಲಿ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಈ ಒಂದು ಹೋರಾಟ ಸಮಿತಿಯ ಅಧ್ಯಕ್ಷರನ್ನು ಕ್ಷೇತ್ರದ ಶಾಸಕಂತ ಶ್ರೀ ದೊಡ್ಡನಗೌಡ ಎಚ್ ಪಾಟೀಲ್ ಅವರನ್ನ ಆಯ್ಕೆ ಮಾಡೋರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರುಗಳನ್ನಾಗಿ ಶ್ರೀ ದೊಡ್ಡಬಸನಗೌಡ ಪಾಟೀಲ್ ಬಯ್ಯಾಪುರವರನ್ನು ಹಾಗೂ ಶ್ರೀ ಹಸನ್ ಸಾಬ್ ದೋಟೇಲ್ರವರನ್ನು ಹಾಗೂ ಕೆ ಮಹೇಶ್ ಅವರನ್ನು ಹಾಗೂ ಶ್ರೀ ಡಾಕ್ಟರ್ ಬಸವರಾಜ್ ಕೆವಟರವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೇವೆ. ಅದೇ ರೀತಿಗೆ ಮಾಧ್ಯಮ ಪ್ರತಿನಿಧಿಗಳಾಗಿ ಶ್ರೀ ನಾರಾಯಣರಾವ್ ಕುಲಕರ್ಣಿ ಸರ್ ಹಾಗೂ ಶ್ರೀ ಮಂಜುನಾಥ್ ಮಹಾಲಿಂಗಪುರ ಅವರನ್ನು ಆಯ್ಕೆ ಮಾಡಲಾಗಿದೆ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಶ್ರೀ ವೀರೇಶ್ ಬಂಗಾರ್ ಶೆಟ್ಟರವರು ಹಾಗೂ ಶ್ರೀ ನಜೀರ್ ಸಾಬ್ ಮೂಲಿಮರವರನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಲಾಗಿದೆ. ಹಾಗೂ ಶ್ರೀ ಬಸವರಾಜ್ ಗಾಣಿಗರವ್ರನ್ನ ಸಹ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಮಾಡಿದೆ. ಇನ್ನುಳಿದಂತೆ ಇನ್ನೂ ಕೂಡ ಇಲ್ಲಿ ಸಾಕಷ್ಟು ಜನ ಆಗಲೇ ಹೇಳಿದಂಗೆ ಸಂಘ ಸಂಸ್ಥೆಗವರು ಬಂದಿಲ್ಲ ಮತ್ತು ಇದು ತಾಲೂಕಾ ಹೋರಾಟ ಆಗಿರೋದ್ರಿಂದ ನಮ್ಮ ದ್ಯಾಮಣ್ಣ ಡೊಳ್ಳಿನವರ ಒಂದು ಅಭಿಪ್ರಾಯನ ಕೂಡ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ತಾವು ಹೇಳ್ದಂಗೆ ಈ ಒಂದು ತಾಲೂಕಿನ ಎಲ್ಲ ಹೋಬಳಿಗೆ ಒಂದೊಂದು ಅಲ್ಲಿರ್ತಕ್ಕಂಥ ಪ್ರಮುಖರನ್ನು ಕೂಡ ಪಟ್ಟಿಯಲ್ಲಿ ಸೇರಿಸ್ಕೊಂಡಾಗ ಮಾತ್ರ ಒಂದು ಸಂಘಟನೆಗೆ ಶಕ್ತಿ ಬರ್ತದೆ. ಆ ನಿಟ್ಟಿನಲ್ಲಿ ತಾವೇನು ಇಲ್ಲಿಂದ ತಾವೀಗ ಒಂದು ಐದಾರು ಜನರಿಗೆ ಜವಾಬ್ದಾರಿ ಕೊಟ್ಟಿದ್ವಿ, ಪ್ರಧಾನ ಕಾರ್ಯದರ್ಶಿಗಳು ಕಾರ್ಯದರ್ಶಿಗಳು ದಯವಿಟ್ಟು ತಾವಿದನ್ನು ಮುಂದೆ ಯಾರು ಸೇರ್ಸಕ್ಕಂಥ ತಾವೀಗ ಇಂತಹ ಕೆಲಸಗಳನ್ನ ಆಗಾಗಲೇ ಸಾಕಷ್ಟು ಮಾಡಿದ್ದೀರಿ. ಅದ್ರ ಜೊತೆಗೆ ಇನ್ನೂ ಇದನ್ನು ಕೂಡ ಒಂದು ಒಳ್ಳೆಯ ಪಟ್ಟಿ ತಯಾರು ಮಾಡಿ ಈ ಒಂದು ಹೋರಾಟಕ್ಕೆ ಶಕ್ತಿ ಕೊಡ್ಬೇಕಂತಂತ ಹೇಳಿ ಈ ಒಂದು ಕಾರ್ಯಕ್ರಮವನ್ನು.